ತಿರುಗಿದೆ ನೆಲೆಯಿಲ್ಲದೆ ನನ್ನೊಳ.
Welcome to my channel HRK Lifestyle. Please subscribe the channel and click the bell button for more videos.
Welcome back to our YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಮತ್ತೇನಪ್ಪ ಅಂತ ಹೇಳಿದ್ರೆ, ಅಮ್ಮ ಬೆಳಗ್ಗೆ ಬೆಳಗ್ಗೆನೆ ಬೇಗ ಎದ್ದು ಸೊಸೈಟಿನಲ್ಲಿ ರೇಷನ್ ತಗೋಬರೋಕ್ಕೆ ಅಂತ ಹೋಗಿದ್ರು. ಇವಾಗ ಹೆಂಗಾಗಿದೆ ಪರಿಸ್ಥಿತಿ ಅಂತ ಹೇಳಿದ್ರೆ, ರೇಷನ್ 8 ಗಂಟೆಗೆ ಕೊಡೋದು ಅಂತ ಹೇಳಿದ್ರೆ ನಮ್ಮಮ್ಮ ಪಾಪ 5:30ಗೆ ಹೋಗಿ ಕ್ಯೂ ಅಲ್ಲಿ ನಿಂತಿದ್ರು. ಅಷ್ಟು ಜನ ಕ್ಯೂ ಇದ್ರು. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಕೂಡ ಕೆಲಸ ಇರುತ್ತೆ ಅಲ್ವಾ? ಎಲ್ಲರೂ ಕೂಡ ರೇಷನ್ ಎಲ್ಲ ತಗೊಂಡು ಕೆಲಸಕ್ಕೆ ಹೋಗ್ಬೇಕು. ಆ ಗಡಿ ಬಿಡಿ ನಮ್ಮಮ್ಮ ಹೋಗೋಷ್ಟೊಳಗೆ, ನಮ್ಮಮ್ಮ ಅಲ್ಲಿಗೆ ರೀಚ್ ಆಗೋಷ್ಟೊಳಗೆ 6 ಗಂಟೆ ಆಗಿತ್ತು. ಅಷ್ಟರೊಳಗೆ ಆಲ್ರೆಡಿ ಒಂದು 5 ಜನ ಬಂದಿದ್ರಂತೆ. ಸೊ ಎಲ್ಲ ತಗೊಂಡು ರೇಷನ್ ತಗೊಂಡು ಬಂದರು. ಅದಾದ್ಮೇಲೆ ನಾನು ಪಾಪುಗೆ ಏನೋ ತಗೋಬೇಕಿತ್ತು, ಹೊರಗಡೆ ಹೊರಟಿದ್ದೆ.
ಮಧ್ಯೆ ಒಂದ್ ದೊಡ್ಡ ಜನರೇಷನ್ ಗ್ಯಾಪ್ ಇತ್ತು. ಈಗ ಸೈಕಲ್ ಗ್ಯಾಪು ಇಲ್ಲ. ಸಿಕ್ ಸಿಕ್ತಲ್ಲಿ ಕಂಡ್ ಕಂಡಲ್ಲಿ ಮಾತಾಡ್ಬೋದು.
ನನಗೆ ನಮ್ಮ ಮನೆಯವ್ರ ಜೊತೆ ಹೊರಗಡೆ ಹೋಗೋದು ಅಂದರೆ ತುಂಬ ಇಷ್ಟ. ಅವ್ರಿಗೆ ಎಲ್ಲಾದರೂ ಕರ್ಕೊಂಡು ಹೋಗೋದು ಅಂದರೆ ಕಷ್ಟ. ಯಾಕೆ ಅಂದರೆ ಒಂದಿನನಾದರೂ ರೆಸ್ಟ್ ಮಾಡಬೇಕು ಅನ್ನೋದು ಅವ್ರ ಇಂಟೆನ್ಷನ್. ಅಪ್ಪ ಸಂಡೇ ಬಂತು, ಮನೇಲಿ ಆರಾಮಾಗಿರೋಣ ಅಂತ ಅವ್ರು ಅಂದ್ಕೊಂಡಿರ್ತಾರೆ. ಬಟ್ ನಾನು ಎಲ್ಲಾದರೂ ಹೊರಗಡೆ ಒಂದು ಪ್ಲ್ಯಾನ್ ಮಾಡಿರ್ತೀನಿ. Because ನನಗೂ ವಾರಕ್ಕೆ ಒಂದೇ ಸಲ ಅಲ್ವಾ ಅವ್ರು ಸಿಗೋದು.
ಇಂದ ನಮ್ಮ ಮನೆಯ ಕಳಲೆ ತಂದು ಕೊಟ್ಟಿದ್ದ. ವರ್ಷಕ್ಕೆ ಒಂದ್ಸಲನಾದ್ರೂ ಒಬ್ಬ ಮನುಷ್ಯ ಕಳಲೆ, ಈ ಅಣಬೆ ಎಲ್ಲನೂ ತಿನ್ಬೇಕಂತೆ. ಹಳ್ಳಿ ಕಡೆ ಬೆಳೆಯೋ ಫುಡ್ಡೇ ಹಾಗೆ ಅಲ್ವಾ. ಇದನ್ನ ಕಳಲೆನ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಎಳೆ ಭಾಗ ಏನಿರುತ್ತೆ ಅದನ್ನ ಮಾತ್ರ ನಾವು ಪಲ್ಯ, ಸಾಂಬಾರು, ಉಪ್ಪಿನಕಾಯಿ ಏನ್ ಬೇಕಾದ್ರೂ ಮಾಡ್ಬೋದು. ನಾನು ಉಪ್ಪಿನಕಾಯಿ ಮಾಡುವ ಅಂತ ಹೇಳ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನ 3 ದಿನ ಬಿಸಿ ನೀರಲ್ಲಿ ಅಥವಾ ತಣ್ಣೀರಲ್ಲಿ ಯಾವ್ದ್ರಲ್ಲಾಗುತ್ತೆ ಅದರಲ್ಲಿ ನೀಟಾಗಿ ತೊಳೆದು ಚೆಲ್ಲಿ ಅದಾದ ನಂತರ ಉಪ್ಪಿನಕಾಯಿ ಮಾಡ್ಕೋಬೇಕಾಗತ್ತೆ. ನನಗೆ ಮೆಹಂದಿ ಹಾಕೋಬೇಕು ಅಂತ ತುಂಬಾ ಆಸೆ ಆಗಿತ್ತು, ಕಾಲಿಗೆ ಹಾಕೊಂಡಿದ್ದೆ. ಅಂಡ್ ನಮ್ಮ ಅಮ್ಮಂಗ್ ಕೂಡ ಮೆಹಂದಿ ಹಾಕಿದ್ದೆ. ಫೈನಲ್ ಪಿಚ್ ಈ ತರ ಬರ್ತಾ ಇದೆ. ಇಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಬಟ್ ಬ್ಯಾಡ್ ಲಕ್ ಏನು ಅಂತ ಹೇಳಿದ್ರೆ ಅದು ಕಲ್ಲವೇ ಹತ್ಲಿಲ್ಲ, ತುಂಬಾ ದಿನ ಆಗಿತ್ತು ಅದಕ್ಕೋಸ್ಕರ. ಅದಾದ್ಮೇಲೆ ನಮ್ಮಮ್ಮ ಸಿಟಿಗೆ ಹೋಗಿ ನೇರಳೆ ಹಣ್ಣು ತಗೊಬಂದಿದ್ರು. ನಾನು ನನ್ನ ತಮ್ಮ ಎಲ್ಲ ಕುತ್ಕೊಂಡು ನೇರಳೆ ಹಣ್ಣನ್ನ ತಿಂದ್ವಿ. ನನ್ನ ತಮ್ಮ ನನ್ನ ನಾಲ್ಗೆ ತುಂಬಾ ಕಲರ್ ಬಂದಿದೆ, ನೀನ್ ಬಂದಿಲ್ಲ ಅಂತಿದ್ದ. ಬಟ್ ನೀವೇ ನೋಡ್ಬೋದು ರಿಸಲ್ಟ್, ಯಾರ್ದು ನಾಲ್ಗೆ ಕಲರ್ ಬಂದಿದೆ ಅಂತ. ಚಿಕ್ಕ ವಯಸ್ಸಲ್ಲಿ ಇದೊಂಥರ ಗೇಮ್ ಆಗಿತ್ತಲ್ವಾ. ಇದೆಲ್ಲ ಆದ್ಮೇಲೆ ನನ್ನ ಫ್ರೆಂಡು ಮೇ ಬಿ
ಆಲ್ಮೋಸ್ಟ್ 10 ಇಯರ್ಸ್ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ಅವಳು ಪಾಪುನ ನೋಡಕ್ಕೆ ಅಂತ ಬಂದಿದ್ರು. ಹಾಗೆ ಒಂದ್ ಸ್ವಲ್ಪ ಮುಯ್ ಕೊಡೋದಿತ್ತು. ಹಾಗಾಗಿ ಅಮ್ಮ, ನನ್ನ ಫ್ರೆಂಡು, ತಂಗಿ ಮತ್ತೆ ಮಗಳು ಎಲ್ಲರೂ ಕೂಡ ಬಂದಿದ್ರು. ಅವ್ರಿಗೆಲ್ಲ ಬಂದ್ಮೇಲೆ ಎಲ್ಲ ಅವ್ರ ಜೊತೆಗೆ ಕುತ್ಕೊಂಡು ಊಟ ಮಾಡಿ ಹೋಗಿ ಹೊರಡ್ಬೇಕಾದ್ರೆ ನಾವು ನಮ್ಮ ಕಡೆ ಪದ್ಧತಿ ಇದೆ ಅಲ್ವಾ, ಎಲ್ಲರಿಗೂ ಕೂಡ ಯಾರೇ ಬರ್ಲಿ ಅರಿಶಿನ ಕುಂಕುಮ ಕೊಟ್ಟು ನಾವು ಕಳಿಸ್ಬೇಕಾಗತ್ತೆ. ಸೊ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಅವ್ರನ್ನ ಕಳಿಸ್ದೆ. ನನ್ನ ಫ್ರೆಂಡು ನನ್ನ ಮಗಳಿಗೋಸ್ಕರ ಈ ಸೊಂಟದ ದಾರ ಮತ್ತೆ ಕಾಲ್ಗೆಜ್ಜೆ ಎಲ್ಲ ತಗೊಬಂದಿದ್ಲು. ನನ್ಗಂತೂ ತುಂಬಾ ಇಷ್ಟ ಆಯ್ತು. ನನ್ನ ಮಗಳಿಗೆ ಕೂಡ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು. ನಮ್ಮಮ್ಮನೂ ತುಂಬಾ ಮಾಡಿದ್ದಾರೆ. ಅದ್ರ ಜೊತೆಗೆ ಮುಯ್ ಬರೋದು ಬಂದಾಗ ನನ್ನ ಮಗಳಿಗೆ ಇನ್ನೇನು ಕೊರತೆ ಇಲ್ಲ ಅನ್ನೋಷ್ಟು ಬಂದಿದೆ. ಈ ಡ್ರೆಸ್ ಕೂಡ ನಂಗೆ ತುಂಬಾನೇ ಇಷ್ಟ ಆಯ್ತು. ಆ ಟಾಪ್ ನನ್ ಮಗಳಿಗೆ ಕರೆಕ್ಟ್ ಹೋಯ್ತು, ಬಟ್ ಬಾಟಮು ಸಿಕ್ಕಾಬಟ್ಟೆ ಟೈಟ್ ಆಯ್ತು. ಹಾಕ್ ನೋಡಿರ್ಲಿಲ್ಲ, ಅದಾದ್ಮೇಲೆ ಹಾಕ್ ನೋಡಿದ್ಮೇಲೆ ಟೈಟ್ ಆಯ್ತು ಅಂತ ಎಕ್ಸ್ಚೇಂಜ್ ಮಾಡೋಣ ಅನ್ಕೊಂಡೆ. ಬಾಟಮ್ ಮಾತ್ರ ಸೂಪರ್ ಆಗಿತ್ತು. ನಮ್ಗೆಲ್ಲ ಈ ತರ ಇರ್ಲೇ ಇಲ್ಲ. ಈಗ ಮಕ್ಳಿಗೆ ಶರಾರ ಪ್ಯಾಂಟ್ ಅಂತ ಹೇಳಿ ಬಂದಿದೆ, ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು. ನನ್ ಫ್ರೆಂಡ್ ಡ್ರೆಸ್ ಚೆನ್ನಾಗ್ ಸೆಲೆಕ್ಟ್ ಮಾಡ್ತಾಳೆ.
ನನ್ನ ತಮ್ಮನಿಗೆ ನನ್ನ ಮಗಳ ಮೇಲೆ ತುಂಬ ಪ್ರೀತಿ. ನನ್ನ ಮಗಳನ್ನು ಆಟ ಆಡಿಸ್ತಾ ಇದ್ದ. ಅವರು ಕೂಡ ತುಂಬ ಚೆನ್ನಾಗಿ ಅವ್ರ ಮಾವಂಗೆ ರಿಯಾಕ್ಟ್ ಮಾಡ್ತಾಯಿದ್ರು. ಅವ್ರ ವಾಯ್ಸ್ನ ನೀವು ಕೇಳಿಸ್ಕೋಬೋದು. ತುಂಬ ಖುಷಿಯಿಂದ ಆಟ ಆಡಿಸ್ತಾ ಇದ್ದ ನನ್ನ ತಮ್ಮ. ಅಮ್ಮ ಊರಿಗೆ ಹೋಗೋಕ್ಕೆ ಅಂತ ದುಡ್ಡು ಎತ್ತಿಟ್ಕೊಂಡಿದ್ರು. ಅದನ್ನು ಅಮ್ಮಂಗೆ ಗೊತ್ತಿಲ್ಲದಂಗೆ ನಾನು ತೆಗೆದು ಅವ್ರದ್ದೇ ಮೊಬೈಲಲ್ಲಿ ಹಂಚಿಟ್ಟಿದ್ದೆ. ಬಟ್ ಅವರು ನನ್ನ ತಮ್ಮ ತೊಗೊಂಡಿದ್ದಾನೆ ಅಂತ ಹಂಗೆ ಕೊಟ್ಬಿಡು, ಸುಳ್ಳು ಹೇಳ್ಬೇಡ, ದೇವ್ರ ಕಣ್ಣು ಕಿತ್ಕೊಬಿಡುತ್ತೆ ಅಂತೆಲ್ಲ ಹೇಳ್ತಾ ಇದ್ದರು. ಸೊ ನನಗದು ನೋಡಿ ನಗು ಬರ್ತಾಯಿತ್ತು ತುಂಬ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ನಮ್ಮಮ್ಮ ಹಂಗೆ ಪದೇ ಪದೇ ಕೇಳ್ತಾನೆ ಇದ್ದರು. ಆದರೆ ನೆಕ್ಸ್ಟ್ ಡೇ ನಾನು ನನ್ನ ತಮ್ಮ ಹೋಗಿ ಬಟ್ಟೆನ ಎಕ್ಸ್ಚೇಂಜ್ ಮಾಡ್ಕೊಬಂದ್ವಿ. ಹರ್ಷ ಬೇಕ್ರಿ ಎಲ್ರಿಗೂ ಗೊತ್ತೇ ಇರುತ್ತೆ, ಹಾಸನಲ್ಲಿ ಫೇಮಸ್ ಬೇಕ್ರಿ. ನೀವು ಇದ್ರ ಟೇಸ್ಟ್ ನೋಡಿದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you so much for watching. ಇದೇ ರೀತಿ ನನ್ನ ವಿಡಿಯೋಸ್ಗಳನ್ನ ನೋಡ್ತಾ ಇರಿ. Keep supporting. Thank you. Love you all.